ಹಲೋ ಗೈಸ್, ಹಾರ್ದಿಕ್ ಪಾಂಡ್ಯ ಅವರ ಮನ ಗೆದ್ದ ವಿರಾಟ್ ಕೊಹ್ಲಿ ನೋಡ್ಬೋದು. ಒಂದೆಡೆ ಆರ್ ಸಿ ಬಿ ಸೋತ್ರೆ ಈಗ ಎಲ್ಲರ ಮನಸ್ಸು ಗೆದ್ದಿದ್ದು ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡ ನಿನ್ನೆ ಮುಂಬೈ ವಿರುದ್ಧ ವಾಂಖೆಡೆ ಕ್ರೀಡಾಂಗಣದಲ್ಲಿ ಸೋಲನುಭವಿಸಿತು. ಒಂದು ಕಡೆ ಹಾರ್ದಿಕ್ ಪಾಂಡ್ಯ ಅವರು ಬ್ಯಾಟಿಂಗ್ ಮಾಡ್ತಿದ್ರು, ಅಂದರೆ ಇನ್ನೊಂದು ಕಡೆ ಏನಪ್ಪ ಅಂದರೆ ಫೀಲ್ಡ್ನಲ್ಲಿ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಇದ್ರು. ಅಂದರೆ ಕ್ರೌಡ್ ಈಗ ಹಾರ್ದಿಕ್ ಪಾಂಡ್ಯ ಅಂತ ಕೂಗ್ತಾ ಇದ್ರು. ಬಟ್ ಕೊಹ್ಲಿ ಅವರಿಗೆ ಏನಪ್ಪ ಅಂದರೆ ಒಂದು ಸಂದೇಶ ಕೂಡ ಇಲ್ಲಿ ಕೊಟ್ಟರು. ಹೀಗಾಗಿ ಯಾರನ್ನು ಯಾರೂ ಕೂಡ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರಿಗೆ ಬೈಬೇಡಿ, ಹೀಗಾಗಿ ಅವರು ಇಂಡಿಯಾದ ಒಬ್ಬ ಸ್ಟಾರ್ ಆಟಗಾರ ಅಂತ ಕೂಡ ಇಲ್ಲಿ ಹೇಳಿದರು. ಹೀಗಾಗಿ ವಿರಾಟ್ ಕೊಹ್ಲಿ ಈ ಮಾತಿನ ಮೂಲಕ ಹಾರ್ದಿಕ್ ಪಾಂಡ್ಯ ಮನಸ್ಸು ಗೆಲ್ಲೋದಲ್ಲದೆ ಈಗ ಅಭಿಮಾನಿಗಳ ಮನಸ್ಸನ್ನು ಕೂಡ ಇಲ್ಲಿ ಗೆದ್ದಿದ್ದಾರೆ. ಬಟ್ ಆರ್ ಸಿ ಬಿ ಸೋತಿರ್ಬೋದು, ಬಟ್ ಎಲ್ಲರ ಮನಸ್ಸು ಗೆಲ್ಲುವಲ್ಲಿ ವಿರಾಟ್ ಕೊಹ್ಲಿ ಅವರು ಈಗ ಪಾತ್ರರಾಗಿದ್ದಾರೆ. ಇನ್ನು ಕಿಂಗ್ ವಿರಾಟ್ ಕೊಹ್ಲಿ ಈ ಬಾರಿ Orange cap ಕೂಡ ಇವರ ತಲೆ ಮೇಲಿದೆ. ಹೀಗಾಗಿ ರಾಜನಾಗಿ ಈ ಒಂದು ವರ್ಷ ಆರ್ ಸಿ ಬಿಗೆ ಆಗಿದೆ. ಬಟ್ ಆರ್ ಸಿ ಬಿ ತಂಡ ಏನಪ್ಪ ಅಂದರೆ ಇನ್ನೂ ಎಷ್ಟಾದರೂ ಕೂಡ ಪಂದ್ಯ ಗೆಲ್ಲಕ್ಕಾಗ್ತಿಲ್ಲ. ಬಟ್ ಮುಂದಿನ ಪಂದ್ಯದಲ್ಲಾದರೂ ಗೆಲ್ತಾರೆ ಅಲ್ವಾ ಅಂತ ನೋಡೋಣ. ಇದು ಏನಪ್ಪ ಅಂದರೆ ಹಾರ್ದಿಕ್ ಪಾಂಡ್ಯ ಅವರ ಮನಸ್ಸು ಗೆದ್ದ ವಿರಾಟ್ ಕೊಹ್ಲಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಹಾರ್ದಿಕ್ ಪಾಂಡ್ಯ ಮತ್ತು ವಿರಾಟ್ ಕೊಹ್ಲಿ ಈ ಇಬ್ಬರಲ್ಲಿ ನಿಮ್ಮ ನೆಚ್ಚಿನ ಕ್ರಿಕೆಟರ್ ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತ ಹೇಳ್ಬೋದು. Thank you.